ಪ್ರೀತಿಯ ಪೋಸ್ಟ್ ಅಂಕಲ್ಗೆ, ಅಂಚೆ ಅಂಕಲ್, ನಿಮಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮಿಂದ ನನಗಾಗಿ ಬರುವ ಅನೇಕ ಪತ್ರಗಳಿಗೆ ಕಾಯುವ ಒಬ್ಬ ಹುಡುಗಿ. ನಾನು ಪ್ರತಿ ತಿಂಗಳು ನಿಮ್ಮಿಂದ ಎನ್ನ ಕೈ ಸೇರಬೇಕಾದ ಮಾಸಪತ್ರಿಕೆಗಳಿಗಾಗಿ ಎದುರು ನೋಡುವ ಹುಡುಗಿ. ಏ, ನನ್ನ ಕತೆ ಬಿಡಿ ಅಂಕಲ್, ನೀವ್ಯಾರಂತ ನಿಮಗೆ ಗೊತ್ತಾ? ಹೇಳ್ತೀನಿ ಕೇಳಿ. ಒಬ್ಬ ತಾಯಿಗೆ ಮಕ್ಕಳಿಂದ ಬರುವ ಪತ್ರದೊಂದಿಗೆ ಆಕೆಯ ಜೀವವನ್ನೂ ತಾಯಿಯ ಕೈ ಸೇರಿಸುವ ಜೀವದಾತ. ನೀವು ಅಪ್ಪ ಅಮ್ಮನಿಂದ ಬರುವ ಮಾತುಗಳಿಗಾಗಿ ಕಾಯುತ್ತಿರುವ ಮಕ್ಕಳ ಗೆಳೆಯ. ಅಂಕಲ್, ನೀವು ಸಾವಿರಾರು ಪ್ರೇಮಿಗಳ ಆಡದ ಮಾತುಗಳ ಮೌನದ ಧ್ವನಿಗೆ ಮಾಧ್ಯಮ ಅಂಕಲ್. ನೀವು ಆ ಪ್ರೇಮಿಗಳಿಗಷ್ಟೇ ಅಲ್ಲ, ಹಿರಿಯರ ಬದುಕಿನಲ್ಲಿ ಅವರಿಗೆ ಪತ್ರ ಓದಿ ಸುದ್ದಿ ತಿಳಿಸುವ ರಿಪೋರ್ಟರ್ ಅಂಕಲ್ ಕೂಡ ಹೌದು. ಇನ್ನು ಸೇನೆಯಲ್ಲಿರುವ ಸೈನಿಕರಿಗೆ ನಿಮ್ಮದೊಂದು ಪತ್ರ, ನೀವು ತಲುಪಿಸುವ ಆ ಪತ್ರ ಅವರ ಜೀವನಕ್ಕೆ ಅತಿ ಹತ್ರ. ಸೈನಿಕರಿಂದ ಬಂದ ಉತ್ತರ ಮತ್ತೆ ಅವರ ಮನೆಗೆ ತಲುಪಿಸಿ ಅವರಲ್ಲಿ ನೆಮ್ಮದಿಯ ನಗೆಯನ್ನು ಮೂಡಿಸುವ ಅಂಚೆ ಅಂಕಲ್, ಆ ನಿಮ್ಮ ಅಂಗಿಯ ಬೆವರೊಳಗೆ ಅದೆಷ್ಟು ಉಸಿರುಗಳನ್ನು ಸೇರಿಸಿದ ಆಯಾಸ ಇದೆಯೋ ಏನೋ, ನಿಮಗೇ ಗೊತ್ತಿಲ್ಲ ಅನ್ನಿ. ಆ ಅಂಗಿಯ ಮೇಲಿನ ನಮ್ಮ ಭಾರತೀಯ ಅಂಚೆಯ ಕೆಂಪು ಗುರುತು ನಮಗೆಲ್ಲ ಒಂದು ಆಶಾಕಿರಣ. ನಮ್ಮವರಿಗೆ ನಾವಿದ್ದೇವೆ ಎಂದು ಸಾರಿ ಹೇಳಲು ಆ ಚಿಹ್ನೆಯೊಂದಿದ್ರೆ ಸಾಕು ಅನ್ನಿಸ್ಬಿಡ್ತದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಆ ಕೆಂಪು ಡಬ್ಬಿಯಿಂದ ಬಂದ ಪತ್ರಗಳು ನಿಮ್ಮ ಸೈಕಲನ್ನು ಏರಿ ಊರೆಲ್ಲ ಮೆರವಣಿಗೆ ಮಾಡಿಸ್ಕೊಂಡು ಬಂದು ನಮ್ಮನೆ ಬಾಗಿಲಿಗೆ ಸೇರೋದಿದೆಯಲ್ಲ, ಆ ಅದ್ಭುತ ಅನುಭವ. ನಿಮ್ಮ ಸೈಕಲ್ ಗಾಲಿಯು ಓಡಿದ ಅದರ ಒಂದೊಂದು ಸುತ್ತು ಎಲ್ಲ ಜನರ ಮನದೊಳಗಿನ ಮಾತುಗಳ ಸೊತ್ತು. ಅಂಕಲ್, ನಮಗೆ ಸೇರಬೇಕಾದ ಪತ್ರ ತಂದು ಸೇರಿಸುವ ನಿಮಗೆ ಇದು ನಾನು ಬರೆದ ಪತ್ರ. ಇದನ್ನು ಯಾವ ಅಡ್ರೆಸ್ಸಿಗೆ ಪೋಸ್ಟ್ ಮಾಡೋದು? ನಿಮ್ಮದೇ ಅಡ್ರೆಸ್ಸಿಗೆ ಮಾಡಿದರೂ ಅದು ಯಾರ ಮೂಲಕ ನಿಮಗೆ ಸೇರೋದು? ಅದೆಲ್ಲ ಏನೇ ಇರಲಿ, ನಿಮ್ಮ ಕೆಲಸ ಅನೇಕ ಜನರ ಕನಸುಗಳನ್ನು, ಭಾವನೆಗಳನ್ನು, ಮಾತನಾಡದೇ ಉಸುರಿದ ಮಾತುಗಳನ್ನು, ಜೀವ ಪಡೆದ ಕಾಗದವನ್ನು, ಕುಣಿದಾಡುತ್ತಲಿರುವ ಮಸಿಯನ್ನು, ಇಂತಿ ಎಂಬ ಅದ್ಭುತವನ್ನು, ಅತಿಯಾದ ಹಿಗ್ಗನ್ನು, ತುಸು ತಡವಾದರೆ ನೋವನ್ನು, ಜ್ಞಾನವನ್ನು, ಪ್ರೀತಿಯನ್ನು, ಮೌನವನ್ನು, ಏನೆಲ್ಲವನ್ನು ಅತಿ ಜತನದಿಂದ ನಾಜೂಕಾಗಿ ಅವರವರಿಗೆ ತಲುಪಿಸುವ ಅತಿ ಅಪರೂಪದ ಕೆಲಸ.
ಅಂಚೆ ಅಂಕಲ್, ನಿಮಗೊಂದು thank you, thank you very much. ಇಂತಿ ನಿಮ್ಮ ಸೈಕಲ್ ಗಂಟೆಯ ಸದ್ದಿಗೆ ಕುಣಿದಾಡುವ ಹುಡುಗಿ. ಉತ್ತರ ಬರೀತೀರಾ ಅಂಕಲ್?
ನಿಜ, ಬಹುಶಃ ನಮ್ಮದೇ ಕೊನೇ ಜನ್ರೇಷನ್ ಅಂತ ನನಗನ್ನಿಸ್ತದೆ. ಪತ್ರ ಬರೀಲಿಲ್ಲ ಅಂದರೂ ಅಲ್ಪ ಸ್ವಲ್ಪ ಪತ್ರಗಳನ್ನು ನಾವು ಅಟ್ಲೀಸ್ಟ್ ನೋಡಿದ್ರೂ ನೋಡೀವಿ.
ಈಗಿನ ಮಕ್ಕಳಿಗೆ ಪತ್ರ ಅಂದರೆ ಏನು ಅಂತ ಗೊತ್ತಿಲ್ಲ, ಆ ಪತ್ರದ ಪ್ರೀತಿ ಗೊತ್ತಿಲ್ಲ. ಯಾರೇನೇ ಅನ್ನಲಿ, ಪತ್ರಕ್ಕಿರೋ ಪ್ರೀತಿ ಇವತ್ತಿನ ಈ ಟೆಕ್ಸ್ಟ್ ಮೆಸೇಜ್ಗಳಲ್ಲಿ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಮೇಲ್ಗಳಲ್ಲಿ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಫಟ್ ಅಂತ ಆಗೋ ಕೆಲ್ಸಕ್ಕೆ ಪತ್ರ ಯಾಕೆ ಬರಿಬೇಕು ಅಂತ ನಿಮಗೆ ಅನ್ನಿಸ್ತದ. ಅದು ತಪ್ಪೇನಲ್ಲ, ಆದ್ರೆ ಆ ಪತ್ರದೊಳಗಿರುವ ಜೀವಂತಿಕೆ ಈಗ ನಾವು ಫಟ್ ಅಂತ ಕಳಿಸುವ ಮೆಸೇಜ್ಗಳಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಪತ್ರದ ಸಂಸ್ಕೃತಿಯನ್ನು ಮತ್ತಷ್ಟು ಬೆಳೆಸೋಣ, ನಮ್ಮ ಭಾರತೀಯ ಅಂಚೆಯನ್ನು ಬದುಕಿಸೋಣ, ಮಕ್ಕಳಿಗೆ ಪತ್ರದ ಪ್ರೀತಿಯನ್ನು ಅರ್ಥ ಮಾಡಿಸೋಣ, ಅದರೊಳಗಿರುವ ಜೀವಂತಿಕೆಯನ್ನು ಇನ್ನೊಂದಷ್ಟು ಕಾಲ ಅನುಭವಿಸಲು ಅವಕಾಶವನ್ನು ಸೃಷ್ಟಿಸಿಕೊಳ್ಳೋಣ. ಎಲ್ಲ ಅಂಚೆ ಸಿಬ್ಬಂದಿಯವರಿಗೆ, ಅಂಚೆ ಇಲಾಖೆಯವರಿಗೆ, ಅಂಚೆಯನ್ನು ತಲುಪಿಸುವ ಅಂಕಲ್ಗಳಿಗೆ ಒಂದು hats off. Thank you Indian Post.